ನೋಡ್ಬೋದು ಫ್ರೆಂಡ್ಸ್, ಇದು ಮೋಟ್ರು ಆಫ್ ಆಗೋಗುತ್ತೆ. ಇವಾಗ ಆನ್ ಮಾಡ್ತೀನಿ ನೋಡಿ, ಮೂವತ್ತು ಆಮ್ಸ್ಗೆ ಹೋಗುತ್ತೆ. ಹನ್ನೆರಡೂವರೆ ಎಚ್ ಪಿ ಇಪ್ಪತ್ತೈದು ಸ್ಟೇಜ್ ಬಿಟ್ಟಿರೋದು ನೋಡಿ. ಇಷ್ಟು ನೀರು ಹೊಡೆಯುತ್ತೆ. ಇಲ್ಲಿ ಹೊಡಿತಾ ಇದೆಯಲ್ಲ, ಹನ್ನೆರಡೂವರೆ ಇಪ್ಪತ್ತೈದು ಸ್ಟೇಜು, ಇಷ್ಟು ನೀರು ಬರುತ್ತೆ. ಇದು ಹತ್ತು ನಿಮಿಷ ಓಡಿ, ಹತ್ತು ನಿಮಿಷನೇ ಇಲ್ಲ, ಎರಡು ನಿಮಿಷ ಓಡಿ ಆಫ್ ಆಗೋಗ್ತಾ ಇದೆ ನೋಡಿ. ಹಂಗೆ ಕಂಟಿನ್ಯೂ ಆಮ್ಸ್ ತೋರಿಸ್ತೀನಿ ನಿಮಗೆ. ಮೂವತ್ತು ಮೂವತ್ತೊಂದು ಆಮ್ಸ್ ತಗೋತಾ ಇದೆಯಾ ನೋಡಿ. ಇದರಲ್ಲೂ ಸೇಮ್ ತಗೋತಾ ಇದೆ, ಮೂವತ್ತೊಂದು ಮೂವತ್ತು. ಆಗ ಆಟೋಮೆಟಿಕ್ ಟ್ರಿಪ್ ಆಗುತ್ತೆ ನೋಡಿ. ನೋಡ್ಬೋದು ಇಲ್ಲಿ ಕರೆಂಟ್ ಇದೆ, ಟ್ರಿಪ್ ಆಗಿದೆ. ಇವಾಗ ಆನ್ ಮಾಡಿದ್ರೆ ಆನ್ ಆಗಲ್ಲ. ಇದೇನು ಪ್ರಾಬ್ಲಮ್ ಅಪ್ಪ ಅಂದರೆ ಇಲ್ಲಿ ಆಮ್ಸ್ ಇನ್ಕ್ರೀಸ್ ಮಾಡಬೇಕು. ಇವಾಗ ಇವಾಗ ಎಷ್ಟಿದೆ, ಟ್ವೆಂಟಿ ಫೈವ್ ನಿಲ್ಲಿಸಿದ್ದಾರೆ. ಇದನ್ನು ತರ್ಟಿಗೆ ಹಾಕ್ಬೇಕು, ತರ್ಟಿ ಟೂಗೆ. ತರ್ಟಿ ಟೂ ಆಮ್ಸ್ ಇನ್ಕ್ರೀಸ್ ಮಾಡಿದ್ರೆ ಎತ್ಕೊಳ್ಳುತ್ತೆ, ರಿಲೇ ಟ್ರಿಪ್ ಆಗುತ್ತೆ ಅದು. ನೋಡಿ ಸ್ಟಾರ್ಟ್ ಆಯಿತು.
ಏನಪ್ಪ ಅಂದರೆ ಇದು ಹನ್ನೆರಡುವರೆ ಎಚ್ ಪಿ ಇಪ್ಪತ್ತೈದು ಇಪ್ಪತ್ತೈದು ಇಷ್ಟು ಆಮ್ಸ್ ತಗೊಳ್ಳೋಂಗಿಲ್ಲ ಲೆಕ್ಕಾಚಾರ ನೋಡಿದ್ರೆ ಎಷ್ಟು ತಗೋಬೇಕಂದ್ರೆ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತೈದರವರೆಗೂ ತಗೊಳ್ಳುತ್ತೆ. ಆದರೆ ಇದು ಸ್ವಲ್ಪ ಓವರ್ ಆಮ್ಸ್ ತಗೊಳ್ಳುತ್ತೆ. ಯಾಕಪ್ಪ ಅಂದರೆ ಇವರು ಮೇನ್ಸು ತುಂಬ ದೂರದಿಂದ ಎಳೆದಿದ್ದಾರೆ. ಅಲ್ಲೊಂದು ಟಿ ಸಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲೊಂದು ಮಿಷಿನ್ ಮನೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಎಳೆದಿದ್ದಾರೆ. ಸ್ವಲ್ಪ ವೋಲ್ಟೇಜು ಡ್ರಾಪ್ ಆಗ್ತಿದೆ, ಅದಕ್ಕೆ ಇಷ್ಟು ಆಮ್ಸ್ ತಗೋತಾ ಇದೆ ಇದು. ಎರಡೂವರೆ ಇಂಚ್ ಪೈಪು ಮುಂದೆ.